ಕ್ಯೂನಲ್ಲಿ ನಿಂತಿದೀವಿ.
ಎಲ್ಲಿಂದ ಬಂದಿದ್ದೀರಿ?
ಬೆಂಗಳೂರಿಂದ.
ಹೌದಾ? ಎಷ್ಟು ಜನ ಬಂದಿದ್ದೀರಿ?
ನಾವೊಂದ್ 20 ಜನ ಬಂದಿದೀವಿ.
20? ಯಾವುದು ಬಸ್ಸಾ?
ಟಿಟಿಲ್ ಬಂದಿದೀವಿ.
TT ಮಾಡ್ಕೊಂಡು ಬಂದಿರಾ? ಎಷ್ಟೊತ್ತಿಗೆ ಬಂದ್ರಿ?
ಇಲ್ಲಿ 7 ರೀಚ್ ಆದ್ವಿ. ಹಾಫ್ ಅನ್ ಅವರ್ ಅಲ್ಲಿ ಇಲ್ಲಿ ಓಡಾಡಕ್ ಹೋಗಿ ಸೀಟ್ ಕಳ್ಕೊಂಡ್ವಿ. ಆಮೇಲೆ ಇದೇ ಗಟ್ಟಿ ಅಂತ ಇದೇ ಕ್ಯೂನಲ್ಲಿ ಪಾಸ್ ಆಗ್ತಾ ಇದೆ.
ತಿಂಡಿ ತಿಂದ್ರ ಇಲ್ವಾ?
ತಿಂಡಿ ಅಲ್ಲಿ ಮಧ್ಯದಲ್ಲಿ ತಿಂದ್ವಪ್ಪ.
ಹಾ.
ತಂದಿರೋ ತಿಂಡಿ ಬಿಟ್ಬಿಟ್ಟು ಹೋಟ್ಲಲ್ಲಿ ತಿಂದ್ವಿ.
ಹೌದಾ? ಎಷ್ಟನೇ ಸರಿ ಬರ್ತಿರೋದು ನೀವು?
ಇದೇ ಮೊದಲನೇ ಸರಿ. ಸುಮ್ನಿರಿ ಆಮೇಲೆ.
ಹಾ.
ಇದೇ ಮೊದಲನೇ ಸರಿ ಬರ್ತಾ ಇರೋದು, ಅದಕ್ಕೆ ಇಷ್ಟೊಂದು ರಶ್ ಇರೋದು.
ಹೇಗನ್ಸುತ್ತೆ?
ತುಂಬಾ ತುಂಬಾ ಹಾಡ್ ಅನ್ಸ್ತಾ ಇದೆ ಇವಾಗ. ಇನ್ನು ಮುಂದೆ ಇದೆಯಲ್ಲ, ತಿಂಡಿ ತಿನ್ವಲ್ಲ, ಪರವಾಗಿಲ್ಲ. ಪೊಲೀಸ್ ಬಾಯ್ ಬಾಯ್.
ಎಷ್ಟು ಜನ ಬಂದಿದ್ರಿ?
ನಾವೆಲ್ಲ 4 ಜನ ಬಂದಿದ್ರಿ.
ಎಷ್ಟೊತ್ತಾಯ್ತು ಕ್ಯೂ?
ನಾವು 8 ಗಂಟೆಗೆ ಬಂದು ನಿಂತಿದ್ದಿಲ್ಲ ಕ್ಯೂಲ್ಲಿ.
ಹೌದಾ? ಏನ್ ಟಿಕೆಟ್ ತಗೊಂಡಿದ್ದೀರಾ?
ಇನ್ನಿಲ್ಲ, ತಗೊಬೇಕು. 300 ರೂಪಾಯಿ ಟಿಕೆಟ್ ನಿಂತಿದ್ದೀನಿ.
ಎಲ್ಲಿ ತಗೊಂಡಿದ್ದೀರಾ?
300 ರೂಪಾಯಿ ಟಿಕೆಟ್, 300 ರುಪೀಸ್.
ತಗೊಂಡ್ರಿ?
ಇಲ್ಲ, ತಗೊಬೇಕು ಹೋಗಿ.
ಹೌದಾ? ಏನ್ ಮಾಹಿತಿ ಇತ್ತ ನಿಮ್ಗೆ?
ಮಾಹಿತಿ ಅಂದ್ರೆ ನಾವು ಟಿವಿಯಲ್ಲೆಲ್ಲ ನೋಡ್ತಿದ್ರಲ್ಲ, ಚಾನಲಲ್ಲೆಲ್ಲ, ಅದರಿಂದ ಬಂದು ನಾವು ಲೈನಲ್ಲಿ ನಿಂತಿದ್ವಿ.
ಹಾ. ಬೆಂಗಳೂರಿಂದ ಎಷ್ಟೊತ್ತಿಗೆ ಬಂದ್ರಿ?
ಬೆಂಗಳೂರು ಬಿಟ್ರೆ 4 ಗಂಟೆಗೆ ಬಿಟ್ರಿ ಬೆಳಗ್ಗೆ.
ಏನ್ ಫ್ಯಾಮಿಲಿನ?
ಹಾ, ಎಲ್ಲ ಫ್ಯಾಮಿಲಿ, ಇಬ್ರು, ಎರಡು ಫ್ಯಾಮಿಲಿ.
ಹೌದಾ? ಓಕೆ. ಏನ್ ಅನ್ಸುತ್ತೆ ಹಾಸನಾಂಬ?
ಏನೋ ಇವತ್ತು ಫಸ್ಟ್ ಸತಿ ಬಂದಿದ್ರೆ ನೋಡೋಣ, ದರ್ಶನ ಮಾಡೋಣ.